ನಮಸ್ಕಾರ ಸ್ನೇಹಿತರೆ, ಎಂದಿನಿಂದ 16 ವರ್ಷ ಈ 7 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗಿ ಆಕಸ್ಮಿಕ ಧನ ಲಾಭವಾಗತ್ತೆ, ಸೋಲೆ ಇರೋದಿಲ್ಲ. ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದದಿಂದ ರಾಜಯೋಗ ನಿರ್ಮಾಣವಾಗತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಆಂಜನೇಯ ಸ್ವಾಮಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ. ಹೌದು, ಎಂದಿನಿಂದ ಮುಂದಿನ 16 ವರ್ಷ ಏನಿದೆ ಮುಟ್ಟಿದೆಲ್ಲ ಚಿನ್ನ ಎಂಬಂತೆ ಆಕಸ್ಮಿಕ ಧನಲಾಭವಾಗ್ತಾ ಹೋಗುತ್ತೆ. ರಾಜಯೋಗ ಇರೋದ್ರಿಂದ ಸೋಲೆ ಇರೋದಿಲ್ಲ. ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದ ಈ 7 ರಾಶಿಯವರಿಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ 7 ರಾಶಿಯವರಿಗೆ ಮುಂದಿನ ದಿನಗಳು ಅತ್ಯಂತ ಶುಭಕರ ತರ್ತಕ್ಕಂಥ ದಿನಗಳು ಅಂತ ಹೇಳ್ಬಹುದು. ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಇವರು ಪ್ರಗತಿಯನ್ನ ಕಾಣ್ತಾರೆ, ಯಶಸ್ಸಿನ ಹಾದಿಯನ್ನ ಇವರು ಆರಾಮವಾಗಿ ಕಂಡುಕೊಳ್ತಾರೆ ಅಂತ ಹೇಳ್ಬಹುದು. ಇನ್ನು ಈ ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಇವರು ಒಂದಷ್ಟು ಹೂಡಿಕೆಯನ್ನ ಮಾಡಿದ್ದಿದ್ರೆ, ಅಂದ್ರೆ ಹಿಂದಿನ ದಿನಗಳಲ್ಲಿ ಇವರು ಹೂಡಿಕೆಯನ್ನ ಮಾಡಿದ್ರೆ ಮುಂದಿನ ದಿನದಲ್ಲಿ ಇವರಿಗೆ ಒಂದಷ್ಟು ಲಾಭದ ಸೂಚನೆಗಳಿವೆ ಅಂತ ಹೇಳ್ಬಹುದು. ಯಾಕಂತಂದ್ರೆ ಹೂಡಿಕೆ ಮಾಡಿದಂತಹ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಇವರು ಸಾಕಷ್ಟು ಲಾಭವನ್ನೇ ಪಡೆದುಕೊಳ್ತಾರೆ. ಅದಾದ ನಂತರ ಇವರು ಒಂದಷ್ಟು ಕಷ್ಟಗಳನ್ನ ಇಷ್ಟು ದಿನ ಅನುಭವಿಸಿರ್ತಾರೆ. ಆದ್ರೆ ಇನ್ನು ಮುಂದೆ ಆ ಕಷ್ಟಗಳಿಗೆ ಎಲ್ಲ ಕೂಡ ಮುಕ್ತಿ ಅನ್ನೋದು ಸಿಗ್ತಾ ಹೋಗುತ್ತೆ. ಮತ್ತೆ ವೈವಾಹಿಕ ಜೀವನದಲ್ಲಾಗಿರಬಹುದು ಅಥವಾ ವೃತ್ತಿ ಕ್ಷೇತ್ರದಲ್ಲಾಗಿರಬಹುದು, ಯಾವುದೇ ರೀತಿಯ ಕ್ಷೇತ್ರದಲ್ಲಾದ್ರೂ ಕೂಡ ಇವರು ಪ್ರಗತಿಯನ್ನ ಕಾಣ್ತಾರೆ ಅಂತಲೇ ಹೇಳ್ಬಹುದು. ಮತ್ತೊಂದು ಬಹು ನಿರೀಕ್ಷಿತ ಇವರು ಒಂದಷ್ಟು ಯೋಜನೆಗಳನ್ನ ಹಾಕಿಕೊಂಡಿರ್ತಾರೆ. ಆ ಯೋಜನೆಗಳು ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಆದ್ರೆ ಇನ್ನು ಮುಂದೆ ಆ ಯೋಜನೆಗಳಿಗೆ ತಕ್ಕಂತೆ ನೀವು ಶ್ರಮವನ್ನ ಹಾಕಿದ್ದೇ ಆದಲ್ಲಿ ಅದರಿಂದಲೂ ಕೂಡ ನೀವು ಸಾಕಷ್ಟು ಲಾಭವನ್ನ ಪಡ್ಕೊಳ್ತೀರಾ. ಇನ್ಮುಂದೆ ನಿಮ್ಮ ಜೀವನದಲ್ಲಿ ಯಾವುದಕ್ಕೂ ಕೂಡ ಕೊರತೆ ಅನ್ನೋದು ಆಗೋದಿಲ್ಲ. ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲಿನೂ ಕೂಡ ನಿಮ್ಗೆ ಆಂಜನೇಯ ಸ್ವಾಮಿಯ ಕೃಪಾಶೀರ್ವಾದ ಇರೋದ್ರಿಂದ ನೀವು ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಂತಹ ಕೆಲಸಗಳು ಕಾರ್ಯರೂಪಕ್ಕೆ ಬರ್ತವೆ. ಅದರಿಂದ ನೀವು ಒಂದಷ್ಟು ಪ್ರಗತಿಯನ್ನ ಕೂಡ ಕಾಣ್ತೀರಾ. ಇನ್ನು ಈ ರಾಶಿಯವರಿಗೆ ವಿದ್ಯಾಭ್ಯಾಸದಲ್ಲಿ ಇಷ್ಟು ದಿನ ತೊಡಕು ಅನ್ನೋದು ಆಗ್ತಾ ಇದ್ರೆ ಇನ್ ಮುಂದೆ ಆ ತೊಡಕಿನಿಂದ ನಿವಾರಣೆಯನ್ನ ಪಡೆದುಕೊಳ್ತೀರಾ, ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಕಾಣ್ತೀರಾ. ಅಲ್ಲದೆ ಇಷ್ಟು ದಿನ ನೀವ್ ಏನೆಲ್ಲ ತೊಂದರೆಗಳನ್ನ ಅನುಭವಿಸಿದ್ರಿ ಅಲ್ಲ, ಆ ತೊಂದರೆಗಳಿಂದ ನೀವು ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸಿರ್ತೀರಾ. ಸಮಸ್ಯೆಗಳ ಜೊತೆಗೆ ಒಂದಷ್ಟು ನೋವುಗಳನ್ನ, ಜೊತೆಗೆ ಆರ್ಥಿಕವಾಗಿ ನಷ್ಟವನ್ನ ಕಂಡಿರ್ತೀರಾ. ಆದ್ರೆ ಇನ್ ಮುಂದೆ ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಯಾವುದಕ್ಕೂ ಕೂಡ ಕೊರತೆ ಅನ್ನೋದೇ ಇರೋದಿಲ್ಲ.
ಇನ್ಮುಂದೆ ನೀವು ರಾಜರಂತೆ ವೈಭೋಗದ ಹಾಗೂ ನೆಮ್ಮದಿಯ ಜೀವನವನ್ನ ಕಾಣಬಹುದು. ಯಾಕಂತಂದ್ರೆ ಆಕಸ್ಮಿಕವಾಗಿ ಧನಲಾಭವಾಗೋದ್ರಿಂದ ನಿಮ್ಗೆ ಯಾವುದೇ ರೀತಿಯ ತೊಂದರೆಗಳು ಕಾಡೋದಿಲ್ಲ. ಇಷ್ಟೆಲ್ಲ ಲಾಭ ಹಾಗೂ ಆಶೀರ್ವಾದವನ್ನ ಪಡಿತಿರ್ತಕ್ಕಂಥ ಅದೃಷ್ಟವಂತ ರಾಶಿಗಳು ಯಾವುವು ಅಂದ್ರೆ ತುಲಾ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ, ವೃಶ್ಚಿಕ ರಾಶಿ, ಧನುರ್ ರಾಶಿ, ಮೇಷ ರಾಶಿ, ಕೊನೆಯದಾಗಿ ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಜೈ ಆಂಜನೇಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.